ಹಾವಾಡಿಗರ ದೇಶ ಯಾರ ಕಾಲದಲ್ಲಿ ಇತ್ತು ಮಿಸ್ಟರ್ ಶ್ರೀರಾಮುಲು? ಹಾವಾಡಿಗರ ದೇಶ ಆಗಿದ್ದು ಮೋದಿ ಕಾಲದಲ್ಲ ಅಥವಾ ನೆಹರು ಕಾಲದಲ್ಲ? ಚೀಪ್ politics ಗೆ ಏನಾದರೂ ಇಳಿದ್ರ ಶ್ರೀರಾಮುಲು ಅವರೇ? ಮಿಸ್ಟರ್ ಶ್ರೀರಾಮುಲು ಅವರೇ, ಜನರು ಕೇಳೋ ಈ ಪ್ರಶ್ನೆಗೆ ನಿಮ್ಮ ಬಳಿ ಉತ್ತರ ಇದೆಯಾ? ನಮಸ್ಕಾರ. ದಿನಕಳೆದಂತೆ BJP ಗರ ಮನಸ್ಥಿತಿ ಬಯಲಾಗ್ತಾ ಇದೆ. ನೀಚ ಹೇಳಿಕೆಗಳನ್ನು ನೀಡಿ ಅವರ ಕೊಳಕು ಮನಸ್ಥಿತಿಯನ್ನ ಅನಾವರಣ ಮಾಡ್ತಾ ಇದ್ದಾರೆ. ಹೌದು, ಒಂದು ಕಾಲದಲ್ಲಿ ಪ್ರಭಾವಿ ರಾಜಕಾರಣಿಯಾಗಿದ್ದ ಶ್ರೀರಾಮುಲು ಇದೀಗ ಸೋತು ಸುಣ್ಣವಾಗಿದ್ದಾರೆ. ಇವರನ್ನ ರಾಜಕೀಯ ಮುನ್ನೆಲೆಗೆ ತಂದ BJP ನೇ ಶ್ರೀರಾಮುಲು ಅವರನ್ನ ಬಳಸಿ ಬಿಸಾಡ್ಬಿಟ್ಟಿದೆ. ಇದೀಗ ಮತ್ತೆ BJP ಯಲ್ಲಿ ರಾಜಕೀಯವಾಗಿ ಮುನ್ನೆಲೆಗೆ ಬರೋದಕ್ಕೆ ಶ್ರೀರಾಮುಲು ಅವರು ಚೀಪ್ ಟ್ರಿಕ್ಸ್ನ ಬಳಸ್ತಾ ಇದ್ದಾರೆ. ಹೌದು, ರಾಜಕೀಯ ಪ್ರತಿನಿಧಿಯಾಗಿ ಸಚಿವರಾಗಿ ಕಾರ್ಯನಿರ್ವಹಿಸಿರೋ ಶ್ರೀರಾಮುಲು ಅವರು ರಾಜಕೀಯ ಮುಖಂಡರ ಬಗ್ಗೆ ವ್ಯರ್ಥ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಪ್ರಧಾನಿ Narendra Modi ಸರ್ಕಾರ ಹನ್ನೊಂದು ವರ್ಷ ಪೂರೈಸಿದ ಹಿನ್ನೆಲೆ ಹನ್ನೊಂದು ವರ್ಷದ ಸಾಧನೆಯ ಕುರಿತು ಶ್ರೀರಾಮುಲು ಅವರು ಮಾತಾಡಿದ್ದಾರೆ. ಈ ವೇಳೆ ನೆಹರು ಕಾಲದಲ್ಲಿ ಇದು ಹಾವಾಡಿಗರ ದೇಶ ಆಗಿತ್ತು ಅನ್ನೋ ಹೇಳಿಕೆಯನ್ನ ಶ್ರೀರಾಮುಲು ಅವರು ನೀಡಿದ್ದಾರೆ. ಮುಂದುವರೆದು ಮಾತನಾಡಿದ ಅವರು, Narendra Modi ಪ್ರಧಾನಿ ಆಗೋದಕ್ಕೂ ಮೊದಲು ಭಾರತ ಬಿಕ್ಷುಕರ ದೇಶ ಆಗಿತ್ತು. Narendra Modi ಬರೋದಕ್ಕೂ ಮೊದಲು ಭಾರತವನ್ನ ಭಿಕ್ಷುಕರ ದೇಶ, ಹಾವಾಡಿಗರ ದೇಶ ಅಂತ ಕರಿತಾ ಇದ್ರು. ಈಗ ಕಾಲ ಬದಲಾಗಿದೆ. ಇದೀಗ ಭಾರತವನ್ನ ವಿಶ್ವನೇ ನೋಡುವಂತೆ ಮಾಡಿದ್ದಾರೆ. ನೆಹರು ಅವರ ಕಾಲದಲ್ಲಿ ವೈಯಕ್ತಿಕ ಹಿತಾಸಕ್ತಿಗೆ ಕೆಲಸವನ್ನ ಮಾಡಿದ್ರು. ದೇಶದ ಅಭಿವೃದ್ಧಿ ಬಗ್ಗೆ ನೆಹರು ಕುಟುಂಬ ಚಿಂತನೆಯನ್ನ ಮಾಡಲಿಲ್ಲ. ವೈಯಕ್ತಿಕ ಅಭಿವೃದ್ಧಿ ಹೊಂದಿದ ಹೊರತು ದೇಶ ಅಭಿವೃದ್ಧಿಯನ್ನ ಮಾಡಲಿಲ್ಲ. ಚೀನಾ ಭಾರತದ ಯುದ್ಧದಲ್ಲಿ ಭಾರತ ಮಂಡಿಯೂರಿತು. ಇದಕ್ಕೆ ನೆಹರು ನಿಲುವು ಕೂಡ ಕಾರಣ ಆಯಿತು. ನೆಹರು ಅವರ ಕಾಲಘಟ್ಟ ಕೆಟ್ಟದಾಗಿತ್ತು, ಸಾವಿರಾರು ಸೈನಿಕರು ಹುತಾತ್ಮರಾದರು ಅನ್ನೋ ಹೇಳಿಕೆಯನ್ನ ಶ್ರೀರಾಮುಲು ಅವರು ನೀಡಿದ್ದಾರೆ. ನೆಹರು ಕುಟುಂಬ ವೈಯಕ್ತಿಕ ಹಿತಾಸಕ್ತಿಗೆ ಕೆಲಸ ಮಾಡಿದೆಯೇ ವಿನಃ ದೇಶದ ಅಭಿವೃದ್ಧಿಗಾಗಿ ಕಾರ್ಯವನ್ನ ನಿರ್ವಹಿಸಿಲ್ಲ. ಭಾರತ ಮತ್ತು ಚೀನಾ ಯುದ್ಧದಲ್ಲಿ ಭಾರತ ಮಂಡಿಯೂರುವುದಕ್ಕೆ ನೆಹರು ನಿಲುವೇ ಕಾರಣ ಆಗಿದೆ. ಇಂದಿರಾ ಗಾಂಧಿಯವರು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು. ಪ್ರಜಾಸತ್ತೆಯನ್ನ ದುರ್ಬಲಗೊಳಿಸೋ ಇಂದಿರಾ ಗಾಂಧಿ ಹುನ್ನಾರವನ್ನ ನಡೆಸಿದ್ರು. ಸೋನಿಯಾ, Rahul Gandhi ಅನೇಕ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಈ ಕುಟುಂಬ ಇಂದಿಗೂ ಕೂಡ ಹಗರಣಗಳಿಂದ ಮುಕ್ತ ಆಗಿಲ್ಲ. ಬೋಫೋರ್ಸ್ ಹಗರಣದಿಂದ ಗಾಂಧಿ ಕುಟುಂಬ ಹೊರಬಂದಿಲ್ಲ. ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಸೋನಿಯಾ ಹಾಗೂ Rahul Gandhi ಜೈಲಿಗೆ ಹೋಗೋದು ಖಚಿತ ಅಂತ ಶ್ರೀರಾಮುಲು ಅವರು ಹೇಳಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಭಾರತ ಆರ್ಥಿಕವಾಗಿ ಪ್ರಬಲ ದೇಶವಾಗಿ ಬದಲಾಗಿದೆ. ವಿರೋಧ ಪಕ್ಷದಲ್ಲಿ ಕೂಡುವಷ್ಟು ಸ್ಥಾನವನ್ನ ಮಾತ್ರ Congress ಲೋಕಸಭೆಯಲ್ಲಿ ಗಳಿಸಿದೆ. Congress ಆಳ್ವಿಕೆಯ ರಾಜ್ಯದಲ್ಲಿ ಕ್ರೈಮ್ ಪ್ರಕರಣ ಹೆಚ್ಚಾಗಿದೆ. ದೇಶದಲ್ಲಿ ಹೆಚ್ಚು ವಿಮಾನ ನಿಲ್ದಾಣ ಸ್ಥಾಪನೆ, ರೈಲ್ವೆ ಕಾಮಗಾರಿ, ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಹೆಚ್ಚಾಗಿ ನಿರ್ಮಾಣ ಆಗಿದೆ. ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದಾದ ಬಳಿಕ ದೇಶಕ್ಕೆ ಬೆಂಕಿ ಹತ್ತುತ್ತೆ ಅಂತ ಹೇಳಿದರು. ಆದರೆ ಮೋದಿ ಅದ್ಯಾವುದಕ್ಕೂ ಕೂಡ ಅವಕಾಶವನ್ನ ಕೊಡಲಿಲ್ಲ. ತ್ರಿವಳಿ ತಲಾಕ್ ರದ್ದು, ವಕ್ಫ್ ಕಾಯ್ದೆ ತಿದ್ದುಪಡಿ ಸೇರಿದಂತೆ ಹಲವು ಜನಪರ ಕೆಲಸವನ್ನ ಮಾಡಿದ್ದಾರೆ. ಉಗ್ರರನ್ನ ಮಟ್ಟ ಹಾಕೋ ಕೆಲಸ ಮಾಡಿ ಶಾಂತಿಯನ್ನ ನೆಲೆಸುವಂತೆ ಮಾಡಿದ್ದಾರೆ ಅಂತ ಮೋದಿಯನ್ನ ಶ್ರೀರಾಮುಲು ಅವರು ಹಾಡಿ ಹೊಗಳಿದ್ದಾರೆ. ಆದರೆ ಶ್ರೀರಾಮುಲು ಅವರು ನೀಡಿರೋ ಈ ಹೇಳಿಕೆ ಅಕ್ಷಮ್ಯ, ತರ್ಕಕ್ಕೆ ನಿಲುಕದ್ದು. ಯಾಕಂದ್ರೆ ನೆಹರು ಕಾಲದಲ್ಲಿ ದೇಶ ಹೇಗಿತ್ತು, ಮೋದಿ ಕಾಲದಲ್ಲಿ ಈಗ ದೇಶ ಹೇಗಿದೆ ಅನ್ನೋ ವಾಸ್ತವ ಎಲ್ಲರಿಗೂ ಕೂಡ ಗೊತ್ತಿದೆ, ತಿಳಿದಿದೆ. ಆದರೂ ಕೂಡ ಅವರು ಈ ರೀತಿಯ ಹೇಳಿಕೆಯನ್ನು ನೀಡದೆ ಬೇರೆ ದಾರಿನೇ ಇಲ್ಲ. ಯಾಕಂದ್ರೆ ಸದ್ಯ BJP ಯಲ್ಲಿ ಮೂಲೆಗೆ ಸರಿದಿರೋ ಶ್ರೀರಾಮುಲು ಅವರು BJP ಯ ಪ್ರಮುಖ ನಾಯಕನಾಗೋ ಇಂಗಿತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು BJP ಯಲ್ಲಿ ರಾಜಕೀಯ ಮುನ್ನೆಲೆಗೆ ಬರೋದಕ್ಕೆ ದ್ವೇಷ, ವೈಷಮ್ಯ ತುಂಬೋ ಭಾಷಣ ಮಾಡೋದು, Congress ನಾಯಕರ ಬಗ್ಗೆ ಕೀಳಾಗಿ ಮಾತಾಡಿದ್ರೆ ಮಾತ್ರ ರಾಜಕೀಯ ಮುನ್ನೆಲೆಗೆ ಬರೋದು ಅನ್ನೋದು ಅವ್ರಿಗೆ ತಿಳಿದಿದೆ. ಹೀಗಾಗಿನೇ ಎಷ್ಟಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ಸುಳ್ಳು ಮಾಹಿತಿಯನ್ನ ಜನರಿಗೆ ನೀಡಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋ ಕಾಯಕದಲ್ಲಿ ಈ BJP ನಾಯಕರು ಇದ್ದಾರೆ. ಈ ಸಾಲಿನಲ್ಲಿ ಶ್ರೀರಾಮುಲು ಅವರು ಕೂಡ ಸೇರ್ಕೊಂಡಿದ್ದಾರೆ. ಭಾರತ ಬಿಕ್ಷುಕರ ದೇಶ ಆಗಿತ್ತು, ನೆಹರು ಕಾಲದಲ್ಲಿ ಹಾವಾಡಿಗರ ದೇಶ ಆಗಿತ್ತು, ಈಗ ಅಂದ್ರೆ ಮೋದಿ ಕಾಲದಲ್ಲಿ ಎಲ್ಲವೂ ಕೂಡ ಇದೆ ಅಂತ ಶ್ರೀರಾಮುಲು ಅವರು ಹೇಳ್ತಾರೆ. ಶ್ರೀರಾಮುಲು ಅವರು ಸತ್ಯವನ್ನ ಮರೆಮಾಚಿ ಸುಳ್ಳನ್ನ ಹೇಳ್ತಾ ಇದ್ದಾರೆ. ಯಾರ ಕಾಲದಲ್ಲಿ ದೇಶ ಅಭಿವೃದ್ಧಿ ಪಥದತ್ತ ಸಾಗ್ತಾ ಇತ್ತು, ಯಾರ ಕಾಲದಲ್ಲಿ ದೇಶ ಕುಂಠಿತವಾಗಿ ಸಾಗಿದೆ ಅನ್ನೋದ್ರ ಬಗ್ಗೆ ಹಲವಾರು ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ. ಶ್ರೀರಾಮುಲು ಅವರೇ, ಜನರು ನಿಮಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ದಯವಿಟ್ಟು ಅವರಿಗೆ ಉತ್ತರವನ್ನ ನೀಡಿ. ಮೊದಲೇದಾಗಿ, ದೇಶದಲ್ಲಿ ಸದ್ಯ ಬಡತನ ಎಷ್ಟಿದೆ ಅಂತ ಗೊತ್ತಾ? ದೇಶವನ್ನ ಐದು ಟ್ರಿಲಿಯನ್ ಆರ್ಥಿಕತೆಯತ್ತ ಸಾಗಿಸ್ತೀನಿ ಅಂತ ಹೇಳಿದ್ದ ಮೋದಿಯವರು ದೇಶವನ್ನ ಇನ್ನಷ್ಟು ಬಡತನದತ್ತ ದೂಡ್ತಾ ಇದ್ದಾರೆ. ಇದಕ್ಕೆ ಸಾಕ್ಷಿನೂ ಕೂಡ ಇದೆ. ದೇಶದಲ್ಲಿ ಉದ್ಯೋಗ ಆದಾಯಗಳ ಏರಿಕೆಯಾಗದಿದ್ರೂ ಬಡತನ ಮಾತ್ರ ಶೇಕಡ ಐದಕ್ಕೆ ಇಳಿದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದಲ್ಲಿ ಬಡತನದ ಪ್ರಮಾಣ ಶೇಕಡ ನಾಲ್ಕು ಪಾಯಿಂಟ್ ಆರಕ್ಕೆ ಇಳಿಕೆಯಾಗಲಿದೆ ಅಂತ ಎಸ್ ಬಿ ಐ ವರದಿ ತಿಳಿಸಿದೆ. ಜನಸಂಖ್ಯೆ ನೂರ ನಲವತ್ತಾರು ಕೋಟಿ ತಲುಪಲಿದ್ದು ಫಲವತ್ತತೆಯ ಪ್ರಮಾಣ ಇಳಿಮುಖವಾಗಿದೆ ಅಂತ ವಿಶ್ವಸಂಸ್ಥೆ ವರದಿ ಹೇಳಿದೆ. ನೆಹರು ಕಾಲಕ್ಕಿಂತಲೂ ಭಾರತ ಅಭಿವೃದ್ಧಿಯತ್ತ ಸಾಗ್ತಾ ಇದ್ರೆ ಇಷ್ಟು ಪ್ರಮಾಣದಲ್ಲಿ ದೇಶದಲ್ಲಿ ಬಡತನ ಯಾಕಿದೆ? ಇನ್ನು ನೂರ ಇಪ್ಪತ್ತೈದು ದೇಶಗಳನ್ನು ಒಳಗೊಂಡ ಜಾಗತಿಕ ಹಸಿವು ಸೂಚ್ಯಂಕದಲ್ಲಿ ಭಾರತ ನೂರ ಹನ್ನೊಂದನೇ ಸ್ಥಾನವನ್ನು ಪಡೆದಿದೆ. ಮಕ್ಕಳಲ್ಲಿನ ಅಪೌಷ್ಟಿಕತೆ ಪ್ರಮಾಣ ಭಾರತದಲ್ಲಿನೇ ಅತ್ಯಧಿಕ ಪ್ರಮಾಣದಲ್ಲಿದೆ ಅಂತ ಸೂಚ್ಯಂಕದ ವರದಿ ಹೇಳಿದೆ. ಇನ್ನು ದೇಶದ ಸಾಲದ ವಿಚಾರಕ್ಕೆ ಬಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಅರವತ್ತೆಂಟು ವರ್ಷಗಳ ಅವಧಿಯಲ್ಲಿ ದೇಶದ ಆಂತರಿಕ ಬಾಹ್ಯ ಸಾಲದ ಪ್ರಮಾಣ ಐವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿ ಇತ್ತು. ಪ್ರಧಾನಿ Narendra Modi ಆಡಳಿತದಲ್ಲಿ ಬರೋಬ್ಬರಿ ಎರಡ್ನೂರು ಲಕ್ಷ ಕೋಟಿ ರೂಪಾಯಿಗಳ ಗಡಿಯನ್ನು ದಾಟಿದೆ. ಕೇಂದ್ರ ಸರ್ಕಾರದ ಎರಡ್ನೂರು ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ದೇಶದ ಜನಸಂಖ್ಯೆಗೆ ಅಂದ್ರೆ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ತಾಳೆಯನ್ನ ಹಾಕಿ ನೋಡಿದ್ರೆ ಎಲ್ಲ ಭಾರತೀಯರ ಮೇಲೆ ತಲಾ ಸರಾಸರಿ ಒಂದು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ಐವತ್ತೇಳು ರೂಪಾಯಿ ಸಾಲ ಇದೆ. ಅಂದ್ರೆ ಭಾರತೀಯ ತಲಾ ಸಾಲ ಒಂದು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ಐವತ್ತೇಳು ರೂಪಾಯಿ. ರಾಜ್ಯ ಸರ್ಕಾರದ ಏಳು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ರೂಪಾಯಿ ಸಾಲವನ್ನ ಕರ್ನಾಟಕದ ಜನಸಂಖ್ಯೆಗೆ ಅಂದ್ರೆ ಏಳು ಕೋಟಿ ಜನಸಂಖ್ಯೆಗೆ ತಾಳೆ ಹಾಕಿ ನೋಡಿದ್ರೆ ಕನ್ನಡಿಗರ ತಲಾ ಸಾಲ ಒಂದು ಲಕ್ಷದ ಹನ್ನೊಂದು ಸಾವಿರದ ಐದುನೂರ ಎಪ್ಪತ್ತೊಂದು ರೂಪಾಯಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸಾಲವನ್ನ ತಾಳೆ ಹಾಕಿ ನೋಡಿದ್ರೆ ಕರ್ನಾಟಕದಲ್ಲಿ ಪ್ರತಿಯೊಬ್ಬರ ತಲಾ ಸಾಲ ಒಟ್ಟು ಎರಡು ಲಕ್ಷದ ಐವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ರೂಪಾಯಿ ಆಗಿದೆ. ನಮ್ಮನ್ನ ಆಳ್ತಾ ಇರೋ ಸರ್ಕಾರಗಳು ರಾಜ್ಯದ ಪ್ರತಿಯೊಬ್ಬರ ಮೇಲೆ ಹೇರಿರೋ ಸಾಲದ ಹೊರೆ ಎರಡು ಲಕ್ಷದ ಐವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ರೂಪಾಯಿಗಳು. ಕರ್ನಾಟಕದಲ್ಲಿ ಹುಟ್ಟೋ ಪ್ರತಿಯೊಂದು ಮಗುವು ಕೂಡ ಹುಟ್ಟತಾನೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಎರಡು ಲಕ್ಷದ ಐವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ರೂಪಾಯಿಯನ್ನ ಹೊತ್ಕೊಂಡು ಹುಟ್ಟುತ್ತವೆ. ಅಂದಹಾಗೆ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ BJP ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋದಕ್ಕೂ ಮುನ್ನ ಕೇಂದ್ರ ಸರ್ಕಾರದ ಸಾಲ ಐವತ್ತೈದು ಪಾಯಿಂಟ್ ಎಂಟು ಏಳು ಲಕ್ಷ ಕೋಟಿ ರೂಪಾಯಿ ಇತ್ತು. ಇದೀಗ ಎರಡ್ನೂರು ಲಕ್ಷ ಕೋಟಿ ರೂಪಾಯಿಗೆ ಏರಿಕೆ ಆಗಿದೆ. ಅಂದರೆ ಮೋದಿ ಸರ್ಕಾರ ಕಳೆದ ಹನ್ನೊಂದು ವರ್ಷಗಳಲ್ಲಿ ಬರೋಬ್ಬರಿ ನೂರ ನಲವತ್ತೈದು ಲಕ್ಷ ಕೋಟಿ ರೂಪಾಯಿ ಸಾಲವನ್ನು ಮಾಡಿದೆ. ಮೋದಿಯವರ ಅಚ್ಚೇ ದಿನ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಘೋಷಣೆಯಲ್ಲಿ ದೇಶದ ಸಾಲ ಬರೋಬ್ಬರಿ ಸರಾಸರಿ ಮೂರು ಪಟ್ಟು ಹೆಚ್ಚಾಗಿದೆ. ಆದರೆ ಯಾವ ಅಭಿವೃದ್ಧಿನೂ ಕೂಡ ಆಗಿಲ್ಲ. ಪ್ರಸ್ತುತ ಭಾರತದಲ್ಲಿ ನೂರು ಕೋಟಿಗೂ ಅಧಿಕ ಜನರು ಇಂದಿಗೂ ಕೂಡ ಕೊಳ್ಳುವ ಸಾಮರ್ಥ್ಯವಿಲ್ಲದೆ ಒದ್ದಾಡ್ತಾ ಇದ್ದಾರೆ. ಬದುಕನ್ನ ದೂಡೋದಕ್ಕೆ ಹರಸಾಹಸವನ್ನ ಪಡ್ತಾ ಇದ್ದಾರೆ. ಆದರೂ ಕೂಡ ಅವ್ರ ತಲೆಯ ಮೇಲೆ ಬೃಹತ್ ಸಾಲದ ಹೊರೆಯನ್ನ ಸರ್ಕಾರಗಳು ಹೇರಿದಾವೆ. ಶ್ರೀರಾಮುಲು, ಇದಕ್ಕೆ ಉತ್ತರವನ್ನ ನೀಡ್ತೀರಾ? ದೇಶದಲ್ಲಿ ಬಡತನ ತುಂಬಿದೆ, ಬಡವರು ಕೂಡ ತುಂಬಿದ್ದಾರೆ. ಆದರೆ ಬಡತನವನ್ನ ಹೋಗಲಾಡಿಸೋದಕ್ಕೆ ಮೋದಿಯವರು ಯಾವುದೇ ಕೆಲಸವನ್ನ ಮಾಡಿಲ್ಲ. ಬಡವರ ಪರವಾಗಿ ಕೆಲಸ ಮಾಡಬೇಕಾಗಿದ್ದ ಮೋದಿಯವರು ಶ್ರೀಮಂತರ ಪರವಾಗಿ ತಮ್ಮ ಅವಧಿಯಲ್ಲಿ ಕೆಲಸವನ್ನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಹೀಗಾಗಿನೇ ಶ್ರೀಮಂತರು ಕೊಳ್ಳೆಯನ್ನ ಹೊಡೆದು ದೇಶವನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಆರ್ಥಿಕವಾಗಿ ಸಬಲರಾಗೋರು ಮೊದಲು ಯೋಚನೆ ಮಾಡೋದೇ ದೇಶವನ್ನ ಬಿಟ್ಟು ಹೋಗಬೇಕು ಅಂತ. ಹೌದು, ಮೋದಿ ಆಡಳಿತದ ಅವಧಿಯಲ್ಲಿ ಶ್ರೀಮಂತರು ಅತಿ ಹೆಚ್ಚು ವಲಸೆ ಹೋಗಿದ್ದಾರೆ. ಕನಿಷ್ಠ ಶೇಕಡ ಇಪ್ಪತ್ತೆರಡು ಪರ್ಸೆಂಟ್ನಷ್ಟು ಅತಿ ಶ್ರೀಮಂತ ಭಾರತೀಯರು ದೇಶವನ್ನು ತೊರೆಯೋದಕ್ಕೆ ಬಯಸ್ತಾರೆ ಅಂತ ಸಮೀಕ್ಷೆ ಒಂದು ಹೇಳಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದಿಂದ ಸುಮಾರು ನಾಲ್ಕು ಸಾವಿರದ ಮೂರ್ನೂರು ಶ್ರೀಮಂತರು, ಅಂದರೆ ಒಂದು ಮಿಲಿಯನ್ಗಿಂತ ಹೆಚ್ಚಿನ ಸಂಪತ್ತನ್ನು ಹೊಂದಿರೋರು ವಲಸೆ ಹೋಗಿದ್ದಾರೆ. ಈ ಬಗ್ಗೆ Henley private wealth migration report ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಐದು ಸಾವಿರದ ನೂರು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏಳು ಸಾವಿರದ ಐದುನೂರು ಶ್ರೀಮಂತರು ವಲಸೆ ಹೋಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಮೋದಿ ಸರ್ಕಾರದ ಅವಧಿಯಲ್ಲಿ ಸುಮಾರು ಇಪ್ಪತ್ತ್ಮೂರು ಸಾವಿರ ಶ್ರೀಮಂತರು ದೇಶವನ್ನ ತೊರೆದಿದ್ದಾರೆ ಅಂತ ಮಾರ್ಗಾನ್ ಸ್ಟ್ಯಾನ್ಲಿ ವರದಿಯೊಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ತಿಳಿಸಿತ್ತು. ವಿಶೇಷವಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ಏಳು ಸಾವಿರ ಶ್ರೀಮಂತರು ದೇಶವನ್ನ ಬಿಟ್ಟಿದ್ರು. ಮೋದಿ ಅಧಿಕಾರಕ್ಕೆ ಬಂದಾಗಿನಿಂದ ಇಷ್ಟೊಂದು ಶ್ರೀಮಂತರು ದೇಶವನ್ನ ತೊರಿತಾ ಇರೋದ್ರ ಬಗ್ಗೆ ಮಾಹಿತಿಯನ್ನ ನೀಡಿ ಶ್ರೀರಾಮುಲು ಅವರೇ. ಭಾರತದಲ್ಲಿನ ಶೇಕಡ ಒಂದು ಪರ್ಸೆಂಟ್ ಶ್ರೀಮಂತರು ಈಗ ದೇಶದ ಒಟ್ಟು ಸಂಪತ್ತಿನ ಶೇಕಡ ನಲವತ್ತಕ್ಕಿಂತ ಹೆಚ್ಚು ಆಸ್ತಿಯನ್ನು ಹೊಂದಿದ್ದಾರೆ. ಆದರೆ ದೇಶದ ಜನಸಂಖ್ಯೆಯ ಅರ್ಧದಷ್ಟು ಜನರು ಕೇವಲ ಶೇಕಡ ಮೂರರಷ್ಟು ಸಂಪತ್ತನ್ನು ಹೊಂದಿದ್ದಾರೆ ಅಂತ ಹೊಸ ಅಧ್ಯಯನ ತಿಳಿಸಿದೆ. ಈ ಬಗ್ಗೆನೂ ಕೂಡ ನೀವು ಮಾಹಿತಿಯನ್ನು ನೀಡಲೇಬೇಕು. ಇನ್ನು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮೋದಿ ಸರ್ಕಾರದ ಅವಧಿಯಲ್ಲಿ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗುವ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಮೂರು ಲಕ್ಷದ ಅರವತ್ತೆಂಟು ಸಾವಿರದ ಆರುನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ವಿದೇಶದಲ್ಲಿ ಓದ್ತಾ ಇದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಈ ಸಂಖ್ಯೆ ಹದಿಮೂರು ಪಾಯಿಂಟ್ ಮೂರು ಐದು ಲಕ್ಷಕ್ಕೆ ಏರಿಕೆ ಆಗಿದೆ. ಈ ಬಗ್ಗೆ ವಿದೇಶಾಂಗ ಸಚಿವಾಲಯದ ದತ್ತಾಂಶ ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದ ವೇಳೆಗೆ ಹದಿನೆಂಟು ಲಕ್ಷಕ್ಕೆ ತಲುಪೋ ನಿರೀಕ್ಷೆ ಇದೆ ಅಂತ ವರದಿಗಳು ಸೂಚನೆಯನ್ನ ನೀಡಿತ್ತು. ಇದು ಸುಮಾರು ನಾಲ್ಕುನೂರು ಪರ್ಸೆಂಟ್ನಷ್ಟು ಹೆಚ್ಚಳವನ್ನ ತೋರಿಸಿದೆ. ಯಾಕೆ ಇಷ್ಟೊಂದು ಜನ ವಿದೇಶಕ್ಕೆ ತೆರಳಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ? ಈ ಬಗ್ಗೆನೂ ಕೂಡ ಶ್ರೀರಾಮುಲು ಅವರೇ ನೀವು ಹೇಳಲೇಬೇಕು. ಯಾಕಂದ್ರೆ ಇಲ್ಲಿ ಶಿಕ್ಷಣದ ಗುಣಮಟ್ಟ ಚೆನ್ನಾಗಿನೇ ಇಲ್ವಾ? ಮೋದಿಯವರು ಟ್ರಂಪ್ನ ಅಡಿ ಆಳಿನಂತೆ ವರ್ತಿಸ್ತಾ ಇದ್ದಾರೆ ಯಾಕೆ? ಭಾರತದ ಪ್ರಜೆಗಳ ಕೈಗೆ ಕೋಳವನ್ನ ಹಾಕಿ ಟ್ರಂಪ್ ಭಾರತೀಯ ವಿದ್ಯಾರ್ಥಿಗಳನ್ನ ವಾಪಸ್ ಕಳಿಸಿದ್ರು. ಆದರೂ ಕೂಡ ಈ ಬಗ್ಗೆ ಮೋದಿ ಟ್ರಂಪ್ ಅನ್ನ ಒಂದೇ ಒಂದು ಮಾತನ್ನ ಕೇಳಲಿಲ್ಲ. ಬದಲಾಗಿ ಟ್ರಂಪ್ ಜೊತೆಗೆ ಕೂತು ಊಟ ಮಾಡಿ ಬಂದ್ರು. ಪಾಕಿಸ್ತಾನ ಮತ್ತು ಭಾರತ ಕದನದಲ್ಲಿ ಟ್ರಂಪ್ ಎಷ್ಟೇ ಮೂಗನ್ನ ತೋರಿಸಿದ್ರು ಕೂಡ ಮೋದಿ ಸೈಲೆಂಟ್ ಆಗೇ ಇದ್ದಾರೆ ಯಾಕೆ? ಎಂಬತ್ತು ಕೋಟಿ ಜನರಿಗೆ ಉಚಿತ ಆಹಾರ ಧಾನ್ಯ ನೀಡೋದಾಗಿ ಮೋದಿ ಘೋಷಣೆ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನ ನೀಡ್ತೀವಿ. ಎಲ್ಲಿ ಈ ಘೋಷಣೆ? ಎಲ್ಲಿ ಉದ್ಯೋಗ? ಬದಲಾಗಿ ದೇಶದಲ್ಲಿ ನಿರುದ್ಯೋಗ ತಾಂಡವವಾಡ್ತಾ ಇದೆ. ಇದನ್ನ ಪರಿಹರಿಸಬೇಕಾದ ಮೋದಿಯವರು ನಿರುದ್ಯೋಗಿಗಳಿಗೆ ಪಕೋಡ ಮಾರಿ ಬದುಕಿ ಅಂತ ಹೇಳ್ತಾರೆ. ಕಳೆದ ಹನ್ನೊಂದು ವರ್ಷದ ಮೋದಿಯವರ ಆಡಳಿತದಲ್ಲಿ ಮೋದಿಯವರು ಒಂದು ಬಾರಿಯೂ ಕೂಡ ಪ್ರೆಸ್ ಮೀಟನ್ನು ಮಾಡಲಿಲ್ಲ. ಪ್ರೆಸ್ ಮೀಟ್ ಮಾಡದೇ ಇರೋದೇ ದಾಖಲೆ ಅನ್ನೋ ರೀತಿ ಮೋದಿಯವರು ನಡ್ಕೊಳ್ತಾ ಇದ್ದಾರೆ. ಕೊರೋನಾ ಸಮಯದಲ್ಲಿ ಉಂಟಾದ ಸಾವು ನೋವುಗಳ ಬಗ್ಗೆ ನಿಖರ ಮಾಹಿತಿನೇ ಇಲ್ಲ. ಪಿ ಎಂ ಕೇರ್ಸ್ ಫಂಡ್, ಚುನಾವಣಾ ಬಾಂಡ್ ಇತ್ಯಾದಿ ಬಗ್ಗೆ ಡೇಟಾನು ಕೂಡ ಕೊಡ್ತಾ ಇಲ್ಲ. ಇದೆಲ್ಲವನ್ನೂ ಕೂಡ ಮುಚ್ಚಿಟ್ಟು ಒಬ್ಬ ವ್ಯಕ್ತಿಯನ್ನ ಬರೀ ವೈಭವೀಕರಣ ಮಾಡೋದ್ರಲ್ಲೇನೆ BJP ನಾಯಕರು ಮುಂದೆ ಇದ್ದಾರೆ. ನೆಹರು ಅವರ ನೆನಪನ್ನ ಜನಮಾನಸದಿಂದ ಅಳಿಸಿ ಹಾಕೋ ಪ್ರಯತ್ನದಲ್ಲಿದ್ದಾರೆ. ದೇಶ ಸ್ವತಂತ್ರಗೊಂಡ ಹೊತ್ತು ಆಧುನಿಕ ಭಾರತದ ನಿರ್ಮಾಣಕ್ಕೆ ಒಂದು ಭದ್ರ ಬುನಾದಿಯನ್ನ ಹಾಕಿದ್ದು ನೆಹರು ಅವರು. ಇದನ್ನೆಲ್ಲ ಬಿಟ್ಟು ಮೋದಿಯನ್ನ ಹಾಡಿ ಹೊಗಳೋದ್ರಲ್ಲೇನೆ ಈ BJP ನಾಯಕರು ತುಂಬಾನೇ ಬ್ಯುಸಿಯಾಗಿದ್ದಾರೆ. ಮೋದಿಯವರ ಬಗ್ಗೆ ಹೇಳಿರೋ ಸತ್ಯಾಸತ್ಯತೆ ಇಷ್ಟೇ ಸಾಕಾ, ಇಲ್ಲ ಇನ್ನೂ ಬೇಕಾ ಶ್ರೀರಾಮುಲು ಅವರೇ? ಇಷ್ಟೆಲ್ಲ ಮಾತನಾಡೋ ನೀವು ಜನರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿ. ಹಾಗೇನೆ ಸ್ವಲ್ಪ ತಲೆಯಲ್ಲಿ ಮೆದುಳನ್ನ ಇಟ್ಕೊಂಡು ಮಾತಾಡಿ, ಸೆಗಣಿಯನ್ನಲ್ಲ. ಬೇಕಾಬಿಟ್ಟಿ ಹೇಳಿಕೆಯನ್ನ ನೀಡೋದನ್ನ ನಿಲ್ಲಿಸಿ. BJP ಯ ಇತರ ನಾಯಕರು ಬಕೆಟನ್ನ ಹಿಡಿದ್ರೆ ನೀವು ಡ್ರಮ್ ಹಿಡಿಯೋ ಕೆಲಸದಲ್ಲಿ ಇದ್ದೀರಾ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.